ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಮಸಾಲೆ ಮಜ್ಜಿಗೆ ಇಡ್ಲಿ ಇದು ಇವತ್ತಿನ ನನ್ನ ರೆಸಿಪಿ. ಇದು ಬಹಳ ಸಿಂಪಲ್ಲಾಗಿ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು. ಉದ್ದಿನಬೇಳೆ, ಮೆಂತ್ಯ ಯಾವುದೂ ಬೇಡ, ಸ್ಪಾಂಜ್ ಥರ ಸಾಫ್ಟಾಗಿರುತ್ತೆ. ಮಸಾಲೆ ಮಜ್ಜಿಗೆ ಇಡ್ಲಿಗೆ ಒಂದು ಬೌಲಷ್ಟು ಅಕ್ಕಿ ತೊಗೊಂಡಿದ್ದೀನಿ. ರಾ ರೈಸೇ ತೊಗೊಂಡಿದ್ದೀನಿ. ರಾ Rice, ರೇಷನ್ Rice ಯಾವುದಾದ್ರೂ ತೊಗೊಳ್ಬೋದು. ಸೋನಾ ಮಸೂರಿ ಅಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. ಅದೇ ಬೌಲ್ ಅಳತೆಯಲ್ಲಿ ಕಾಲು ಬೌಲಷ್ಟು ಅನ್ನ, ಅರ್ಧ ಬೌಲಷ್ಟು ಮೊಸರು. ಮೊದಲನೇ ಸ್ಟೆಪ್ಪಲ್ಲಿ ಅಕ್ಕಿನ ನೆನೆ ಹಾಕಬೇಕು. ಒಂದೆರಡು ಸಲ ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ. ಎರಡು ಸಲ ತೊಳೆದಿದ್ದಾಗಿದೆ ಅಕ್ಕಿನ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 3ರಿಂದ 4 ಗಂಟೆಗಳ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಅಕ್ಕಿ ನೆಂದ ಮೇಲೆ ರುಬ್ಬುವಾಗ ಅನ್ನ ಮತ್ತು ಮೊಸರು ಎರಡೂ ಸೇರಿಸಿ ರುಬ್ಬೋದು. ಮೂರೇ ಸಾಮಗ್ರಿಗಳು ಹಿಟ್ಟಿಗೆ. ಅಕ್ಕಿ 4 ಅವರ್ಸ್ ನೆಂದಿದೆ. ಈಗ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ತಾಯಿದ್ದೀನಿ. ಎರಡು ಬ್ಯಾಚಲ್ಲಿ ಗ್ರೈಂಡ್ ಮಾಡ್ತೀನಿ. ಈಗ ಇದರಲ್ಲಿ ಅನ್ನ, ಕಾಲು ಬಟ್ಲು ಅನ್ನ ಅಂತ ಹೇಳಿದ್ದೆ, ಒಂದು ಬಟ್ಲು ಅಕ್ಕಿಗೆ ಅರ್ಧ ಬಟ್ಲು ಗಟ್ಟಿ ಮೊಸರು. ನೀರು ಹಾಕೋದು ನೋಡ್ಕೊಂಡು ಹಾಕೋದು. ಸದ್ಯಕ್ಕೆ ಮೊಸರು ಹಾಕಿದ್ದೀನಲ್ಲ, ಅದೇ ಸಾಕಾಗ್ಬೋದು. ಬೇಕಾದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ರೆಗ್ಯುಲರ್ ಇಡ್ಲಿ ಹಿಟ್ಟಿನ ಹದದಲ್ಲಿ ರುಬ್ಕೊಳ್ಬೇಕು. ರುಬ್ಬಿ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ, ಓವರ್ ನೈಟ್ ಬಿಟ್ಟಿದ್ದಿದ್ದು. ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡಿ ಬೆರೆಸ್ಕೊಳ್ಬೇಕು. ಇದಕ್ಕಿನ್ನ ಉಪ್ಪು ಹಾಕಿಲ್ಲ, ಕಡೆಯದಲ್ಲಿ ಉಪ್ಪು ಹಾಕ್ತೀನಿ. ಬಾಣಲಿನಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿಯಾಗಿದೆ. ಸಾಸಿವೆ, ಕಡಲೆಬೇಳೆ ಹಾಕ್ತೀನಿ 1 ಟೀ ಸ್ಪೂನಷ್ಟು. ಕಡಲೆಬೇಳೆ ಬಣ್ಣ ಚೇಂಜ್ ಆಗಿದೆ. ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡಿರೋ ಒಂದು ದೊಡ್ಡ ಸೈಜಿನ ಈರುಳ್ಳಿನ, ನಾನು ಮಾಡಿರೋ ಕ್ವಾಂಟಿಟಿಗೆ ಒಂದು ಈರುಳ್ಳಿ ಸಾಕು. ಹಸಿಮೆಣಸಿನ್ಕಾಯಿ 2 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ತುಂಬ ಬೇಯಿಸಬೇಕು, ಫ್ರೈ ಮಾಡಿ ಅಂತ ಏನಿಲ್ಲ, ಸ್ವಲ್ಪ ಹುರಿದ್ರೆ ಸಾಕು. ಯಾಕೆಂದರೆ ಮತ್ತೆ ಹಬೆನಲ್ಲಿ ಬೇಯುತ್ತಲ್ಲ ಇದು, ಇಡ್ಲಿ ಹಿಟ್ಟಲ್ಲಿ ಮಿಕ್ಸ್ ಮಾಡ್ತೀವಿ, ಹಾಗಾಗಿ ಸ್ವಲ್ಪ ಹುರಿತೀನಿ ಅಷ್ಟೇ. ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ. ಈಗ 1 ನಿಮಿಷ ಹುರಿದೆ ಸಾಕು ಇಷ್ಟು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಈಗ ಇಡ್ಲಿ ಹಿಟ್ಟಿನಲ್ಲಿ ತುರಿದಿಟ್ಕೊಂಡಿರೋ ಒಂದು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪು, ಬೇಕಂದರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ಕೊಳ್ಬೋದು. ಸ್ವಲ್ಪ ಕಾಯಿ ತುರಿ, 1-2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ರುಚಿಗೋಸ್ಕರ ಕಾಯಿ ತುರಿ. ಟೋಟಲಿ ಆಪ್ಷನಲ್ ಇದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಉಪ್ಪು ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈ ಒಗ್ಗರಣೆ ಸ್ವಲ್ಪ ತಣ್ಣಗಾದ ಮೇಲೆ ಇಡ್ಲಿ ಹಿಟ್ಟಲ್ಲಿ ಮಿಕ್ಸ್ ಮಾಡಬೇಕು. ಈಗ ಮಾಡಿಟ್ಕೊಂಡಿರೋ ಒಗ್ಗರಣೆನ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದಾಗಿದೆ. ಈ ಇಡ್ಲಿ ಹಿಟ್ಟು ತುಂಬ ಗಟ್ಟಿಯಾಗೂ ಇರಬೇಕು ಅಂತ ಏನಿಲ್ಲ. ನಾವು ರೆಗ್ಯುಲರಾಗಿ ಎಲ್ಲ ಇಡ್ಲಿಗೆ ಯಾವ ಹದದಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ತೀವೋ ಆ ಹದದಲ್ಲಿ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸೋಡಾ ಏನು ಯಾವುದು ಹಾಕಬೇಕಾಗಿಲ್ಲ. ಬೇಕಂದರೆ ಸ್ವಲ್ಪ ಸೋಡಾ ಹಾಕಿದ್ರೆ ಇನ್ನೂ ಹೆಚ್ಚು ಫ್ಲಫಿಯಾಗಿ ಬರುತ್ತೆ. ಅದು ಆಪ್ಷನಲ್ಲು, ಅವ್ರವ್ರ ಚಾಯ್ಸು. ಕೆಲವರಿಗೆ ಸೋಡಾ ಹಾಕಿದ್ರೆ ಇಷ್ಟ ಆಗಲ್ಲ, ಹೆಲ್ತ್ ವೈಸ್ ಒಳ್ಳೆಯದಲ್ಲ ಅಂತ, ಅಂಥವರು ಸೋಡಾ ಸ್ಕಿಪ್ ಮಾಡ್ಬೋದು. ಇಲ್ಲ ಪರವಾಗಿಲ್ಲ ನಮಗೆ ಅನ್ನೋದಾದರೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 1/4 ಟೀ ಸ್ಪೂನಷ್ಟು ಸೋಡಾ ಹಾಕ್ತೀನಿ. ಈಗ ಈ ಹದ ಕರೆಕ್ಟಾಗಿದೆ. ಇಡ್ಲಿ ಬೇಯಿಸೋದಕ್ಕೆ ಇಡೋಣ. ಇಡ್ಲಿ ಪ್ಲೇಟ್ಗೆ ಎಣ್ಣೆ ಹಚ್ಚಿಟ್ಕೊಂಡಿದ್ದೆ. ಇದನ್ನು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದ್ದರೆ ಅದರಲ್ಲಿ ಕೂಡ ಬೇಯಿಸ್ಬೋದು, ಯಾವುದು ಇರುತ್ತೋ ಅದರಲ್ಲಿ ಬೇಯಿಸ್ಬೋದು. ಯಾವುದೂ ಇಲ್ಲ ಅಂದರೆ ಒಂದು ದೊಡ್ಡ ತಟ್ಟೆನಲ್ಲಿ ಹಾಕಿ ಕೂಡ ಹಬೆನಲ್ಲಿ ಬೇಯಿಸ್ಬೋದು. ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಮೊದಲೇ ಸ್ವಲ್ಪ ಬಿಸಿಯಾಗಕ್ಕೆ ಇಟ್ಟಿದ್ದೆ. ಇದನ್ನು 15 ನಿಮಿಷ ಸ್ಟೀಮ್ ಮಾಡಬೇಕು. ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. 15 ನಿಮಿಷ ಸ್ಟೀಮ್ ಮಾಡಬೇಕು. 15 ನಿಮಿಷ ಸ್ಟೀಮ್ ಮಾಡೋಕ್ಕೆ ಇಟ್ಟಿದ್ದೆ. ಇಡ್ಲಿ ರೆಡಿಯಾಗಿದೆ. ಈಗ ತೆಕ್ಕೊಳ್ಳೋಣ.
Majjige masala idli ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥದ್ದು, ತುಂಬ ಹೆಲ್ತಿ ಮತ್ತು ಸಾಫ್ಟಾಗಿರುತ್ತೆ, ಬೇಗ ಆಗುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗೆ, ಆಮೇಲೆ ಯಾವಾಗಲೂ ಒಂದೇ ಥರ ಇಡ್ಲಿ ತಿಂದು ಬೇಜಾರಾಗಿದ್ದಾಗ ಈ ಥರ ಒಂದು ಸ್ಪೆಷಲಾಗಿರೋ ಇಡ್ಲಿನ ಸುಲಭವಾಗಿ ಮಾಡಿಕೊಂಡು ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಡ್ಲಿ ಜೊತೆಗೆ ನಾನಿಲ್ಲಿ ಕಾಯಿ ಚಟ್ನಿ ಮಾಡಿದ್ದೀನಿ. ಯಾವುದೇ ಚಟ್ನಿ ಇದಕ್ಕೆ ಮ್ಯಾಚ್ ಆಗುತ್ತೆ. ಈರುಳ್ಳಿ ಚಟ್ನಿ ಕೂಡ ಮಾಡ್ಕೊಳ್ಬೋದು.